ತೊಡಗುವಂತ ಮಾಡಿದೆ. ಅವರ ಜೀವ ಸಣ್ಣ ಸಣ್ಣ ವಯಸ್ಸಿನಲ್ಲಿ ಜೀವವನ್ನು ಕಳ್ಕೊಳ್ಳೋದು ಮಾಡಿದೆ. ಇದಕ್ಕೆ ನಾವೇ ಕಾರಣ. ಆದರೆ ಅದನ್ನು ನಾವು ಇಲ್ಲಿಗೆ ಬಿಡೋದಕ್ಕೆ ಸಾಧ್ಯ ಇಲ್ಲ. ನಮ್ಮ ಜವಾಬ್ದಾರಿ ಇದೆ. ನಾವೆಲ್ಲರೂ ಕೂಡ ಕಂಡಂಥ ಬಾಳ್ದಂಥ ಬದುಕು ಮತ್ತು ನೋಡಿದಂಥ ಪರಿಸರ ಏನಿದೆ ಅದನ್ನು ನಮ್ಮ ಮಕ್ಕಳಿಗೆ ಕೊಡಬೇಕು ಅಂತ ಹೇಳುವಂಥ ಜವಾಬ್ದಾರಿ ನಮಗಿದೆಯಲ್ಲ. ನಾವು ಸಾಂಪ್ರದಾಯಿಕವಾಗಿ ಜನ ನಾವು ಯಾವ ರೀತಿ ಯೋಚನೆ ಮಾಡ್ತೀವಿ ಅಂದರೆ ಆಸ್ತಿ ಅಂತಸ್ತು ಮಕ್ಕಳಿಗೆ ಕೊಡಬೇಕು ಅಂತ ಯೋಚನೆ ಮಾಡ್ತೀವಿ, ಆರೋಗ್ಯ ಕೊಡಬೇಕು, ನಮ್ಮ ಪರಿಸರವನ್ನು ಕೊಡಬೇಕು, ಇದನ್ನು ನಾವು ಯಾವತ್ತೂ ಯೋಚನೆ ಮಾಡೋದು. ಆದರೆ ನಾವು ಕೊಡುವಂಥ ಎಷ್ಟೇ ಹಣ ಕೊಡೋದಕ್ಕಿಂತ ಅಂತಸ್ತು ಇದು ಸಂಪತ್ತು ಅವರ ಆರೋಗ್ಯ. ಅದಕ್ಕೋಸ್ಕರ ಕೆಲಸ ಮಾಡಲಿಕ್ಕೆ ಇದು ಭಾಳ ಮುಖ್ಯವಾದಂಥ ಒಂದು ಕಾರ್ಯಕ್ರಮ. ಇದನ್ನು ನಾನು ಕೂಡ ಆದಷ್ಟು ಇದನ್ನು ತಿಳ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತೀನಿ. ಆದಷ್ಟು ಕಡೆ ಹೋದಾಗ ಇದರ ವಿಚಾರವನ್ನು ಪ್ರಸ್ತಾಪ ಮಾಡಿ ಮಾತಾಡ್ತೀನಿ. ಬಹುಶಃ ಅವಕಾಶ ಸಿಕ್ಕಿದ್ರೆ ವಿಧಾನಸಭೆಯಲ್ಲೂ ಕೂಡ ಇದನ್ನ ಮಾತಾಡಿ ಸರ್ಕಾರದ ಮಟ್ಟದಲ್ಲಿ ಇದರ ಬಗ್ಗೆ ಏನೇನು ನಾವು ಮಾಡ್ಬೋದು ಅಂತ ಹೇಳಿ ತಿಳುವಳಿಕೆಯನ್ನು ಕೊಡುವಂಥ ಪ್ರಯತ್ನ ಮಾಡ್ತೀನಿ. ಭಾಳ ಉತ್ಸಾಹದಿಂದ ಡಾಕ್ಟರ್ ಗೌತಮ್ ಅವರು ಭಾಳ ಒಳ್ಳೆಯ ಉದ್ಯೋಗದಲ್ಲಿದ್ದಾರೆ ಅವರು ಅಮೆರಿಕದಲ್ಲಿ. ಭಾಳ ದೊಡ್ಡ ಡಾಕ್ಟ್ರು, ಭಾಳ ಸರಳತೆಯಿಂದ ನಮ್ಮ ಜೊತೆ ಬರ್ತಾರೆ, ಭಾಳ ದೊಡ್ಡ ಡಾಕ್ಟ್ರು. ಅದೆಲ್ಲವನ್ನು ಬಿಟ್ಟು ಪದೇ ಪದೇ ನಮಗೆಲ್ಲರೂ ಬೆಂಗಳೂರಿಂದ ಕೊಡಗಿಗೆ ಬರ್ತೀಯ, ಕೊಡಗಿಂದ ಬೆಂಗಳೂರಿಗೆ ಹೋಗ್ತೀಯ, ಯಾವಾಗ ಓಡಾಡ್ತೀಯ ಅಂತ ಕೇಳ್ತಾ ಇರ್ತಾರೆ. ಆ ಥರ ಇವರು ಅಮೆರಿಕೆಯಿಂದ ಬರ್ತಾರೆ. ಅದರಿಂದ ನನಗೆ ಸ್ಫೂರ್ತಿ ಅವರು. ಅಮೆರಿಕೆಯಿಂದ ತಿತಿಮತಿಗೆ ಬಂದು ಮತ್ತೆ ಅಮೆರಿಕದಲ್ಲಿ ಕಾಣಿಸ್ಕೊಳ್ತಾರಲ್ಲ, ನಾನು ಬೆಂಗಳೂರಿಂದ ಬಂದು ಕಾಣಿಸ್ಕೊಳ್ಳೋದು ದೊಡ್ಡ ವಿಚಾರ. ಆದರೆ ಅವರು ಏನು ಜನಸೇವೆ ಮಾಡಬೇಕು ಅಂತಿಲ್ಲ, ನನಗೆ ನೀವು ಜವಾಬ್ದಾರಿ ಕೊಟ್ಬಿಟ್ಟಿದ್ದೀರಾ, ನೀನು ಸೇವಕನಾಗಿ ಕೆಲಸ ಮಾಡಪ್ಪ ಅಂತ ಐದು ವರ್ಷ ಕೊಟ್ಟಿದ್ದೀರಾ. ಅವ್ರಿಗೇನಿಲ್ಲ, ಆದರೂ ಕೂಡ ಮಾಡ್ತಾರೆ. ಅದರಿಂದ ಭಾಳ ಶ್ಲಾಘನೀಯವಾದಂಥ ಕೆಲಸವನ್ನು ತಾವು ಮಾಡ್ತಾ ಇದ್ದೀರಾ ಡಾಕ್ಟರ್ ಗೌತಮ್ ರೈ. ತಮಗೆ ಧನ್ಯವಾದಗಳನ್ನು ಹೇಳ್ತೀನಿ. ಹಾಗೆ ಕರುಣಾ ಟ್ರಸ್ಟ್ ಅವ್ರದ್ದು ಕೂಡ ಕೊಡುಗೆ ಅಪಾರವಾಗಿದೆ, ಅದನ್ನು ಕೂಡ ನಾವೆಲ್ಲ ಗುರುತಿಸಿದ್ದೇವೆ. ನಾನು ಇವತ್ತು ಸಂತೋಷದ ವಿಚಾರ ಏನಂತ ಹೇಳಿದ್ರೆ, ಈ ಒಂದು ಮಹತ್ವಾಕಾಂಕ್ಷಿಯಾದಂಥ ಯೋಜನೆ ಇದನ್ನು ತಿತಿಮತಿಯಲ್ಲಿ ತಾವು ಮಾಡ್ತಾ ಇದ್ದೀರಾ. ಒಂದು ಒಂದು ಸ್ಥಳ, ಬೇರೆ ಸ್ಥಳಗಳಲ್ಲಿ ಕೂಡ ಮಾಡ್ತಾ ಇದ್ದಾರೆ, ಶ್ರೀಮಂಗಲದಲ್ಲಿ ಮಾಡ್ತಾ ಇದ್ದೀರಾ.
ಆಮೇಲೆ ಶ್ರೀಮಂಗಲದಲ್ಲಿ ಶ್ರೀಮಂಗಲ.
ಇದೆಲ್ಲವೂ ಕೂಡ ವಿರಾಜಪೇಟೆಯ ವಿಧಾನಸಭಾ ಕ್ಷೇತ್ರ ಅಂತ ಹೇಳಿ ಸ್ವಾರ್ಥ ಇದು. ಆದರೂ ಕೂಡ ಸಂತೋಷ ಆಗ್ತದೆ. ತಮಗೆ ಕೂಡ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೀನಿ, ಅಭಿನಂದನೆಗಳು ಕೂಡ ಸಲ್ಲಿಸ್ತೇನೆ. ನೀವು ಮಾಡ್ತಾ ಇರುವಂಥ ಈ ಕಾರ್ಯಕ್ರಮಕ್ಕೆ ನನ್ನ ವೈಯಕ್ತಿಕವಾದಂಥ ಸಂಪೂರ್ಣ ಬೆಂಬಲವನ್ನು ನಾನು ನೀಡ್ತೇನೆ. ಹಾಗೆ ರಾಜ್ಯ ಸರ್ಕಾರದಲ್ಲಿರ್ಬೋದು ಮತ್ತು ನಮ್ಮ ರಾಜಕೀಯ ಜೀವನದಲ್ಲಿ ವಕೀಲನಾಗಿ ಇರೋ ನನ್ನಲ್ಲಿರುವಂಥ ಎಲ್ಲ ಶಕ್ತಿಯನ್ನು ನಿಮ್ಮೊಂದಿಗೆ ಜೋಡಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ನಾವು ಪ್ರಯತ್ನ ಮಾಡೋಣ. ಇದು ಒಂದು ದಿವಸ ಎರಡು ದಿವಸದ ಕಾರ್ಯಕ್ರಮ ಅಲ್ಲ, ಇದು ನಾವು ಜೀವಂತವಾಗಿರೋವರೆಗೂ ಮುಗಿಯೋದಿಲ್ಲ. ನಾವು ಆಗಿದ್ಮೇಲೆ ಮುಂದಿನ ಪೀಳಿಗೆ ಕೂಡ ಇದನ್ನು ಮಾಡ್ಕೊಂಡು ಹೋದರೆ ಮಾತ್ರ ಮಾನವರು ಉಳಿಲಿಕ್ಕೆ ಸಾಧ್ಯ ಆಗ್ತದೆ ಪ್ರಪಂಚದಲ್ಲಿ. ಉಳಿಬೇಕು ಅಂತ ನನ್ನ ಅನ್ಸೋದಿಲ್ಲ ನನಗೆ ಇವತ್ತು ನೋಡಿದ್ರೆ. ಉಳಿದಿಲ್ಲ ಅಂದರೆ ಒಂದೊಂದು ರೀತಿಯಲ್ಲಿ ಒಳ್ಳೇದೇ ಅಲ್ಲ, ಆದರೂ ಉಳಿಸುವಂಥದ್ದು ನಮಗಿದೆಯಲ್ಲ, ನಮ್ಮ ಮಕ್ಕಳಿಗೆಲ್ಲ ಒಳ್ಳೆ ಪ್ರಪಂಚವನ್ನು ಕೊಡಬೇಕಲ್ಲ. ಅದರಿಂದ ಆ ಕೆಲಸವನ್ನು ಮಾಡಲಿಕ್ಕೆ ಇದು ಸತತವಾಗಿ ನಡೀತಾ ಇರಬೇಕಾಗಿರುವಂಥ ಕಾರ್ಯಕ್ರಮ. ಇದನ್ನು ನಾವು ಹೆಚ್ಚಾಗಿ ತಿಳ್ಕೊಂಡಷ್ಟು ಬೇರೆಯವ್ರಿಗೆ ತಿಳಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಅರಿವಿಕೆಯನ್ನು ಮೂಡಿಸ್ಕೊಂಡ್ರೆ ಅರಿವಿಕೆ ಮೂಡಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಅದರಿಂದ ಆ ರೀತಿ ನಾವೆಲ್ಲ ಕೈ ಜೋಡಿಸಿ ಕೆಲಸ ಮಾಡೋಣ ಅಂತೇಳಿ ನಿಮಗೆಲ್ಲರೂ ಕೂಡ ಧನ್ಯವಾದಗಳನ್ನ ಹೇಳ್ತೀನಿ. ಮುಖ್ಯವಾಗಿ ಇವತ್ತು ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರಿಗೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ, ತಮಗೆ ವಂದಿಸ್ತೇನೆ. ದಯವಿಟ್ಟು ಭಾಳ ಉತ್ಸಾಹದಿಂದ ಇದು ನಿಮ್ಮದೇ ಕೆಲಸ ಅಂತೇಳಿ ತಾವುಗಳು ಫೀಲ್ಡ್ಗೆ ಹೋಗೋರು ನೀವು. ಈಗ ಒಂದು ವರ್ಟಿಕಲ್ ಆಗಿ ಇದನ್ನ ಡ್ರಾ ಮಾಡಬೇಕಂದ್ರೆ ಡಾಕ್ಟರ್ಸ್ ಕೊಡ್ತಾರೆ ಪ್ರಿಸ್ಕ್ರಿಪ್ಷನ್, ಅವ್ರಿಗೂ ಕೂಡ ಇವತ್ತು ಮನವರಿಕೆಯನ್ನು ಮಾಡಿಕೊಡುವಂಥ ಪರಿಸ್ಥಿತಿ ಇದೆ, ಯಾಕಂದರೆ ಗೊತ್ತಿರೋದಿಲ್ಲ. ಅದರಿಂದ ಅಲ್ಲಿಂದ ಮತ್ತು ಫಾರ್ಮಸಿ ಎಲ್ಲಿ ಔಷಧಿನ ಮಾರಾಟ ಮಾಡ್ತಾರಲ್ಲ ಅಲ್ಲಿ ಹೋದಾಗ, ಈಗ ನಾನು ಸಾಮಾನ್ಯವಾಗಿ ಕೆಲವೊಮ್ಮೆ ಕೆಮ್ಮು ಬಂದಾಗ ಅಥವಾ ಏನಾದ್ರು ಬಂದಾಗ ನಾನೇ ಗುರುತಿಸ್ಬಿಡ್ತೀನಿ. ಈ ಅಪ್ಪರ್ ಫ್ಯಾರಿಂಗ್ಸ್ ಇನ್ಫೆಕ್ಷನ್ಗೆ ಇದು ಆ್ಯಂಟಿಬಯೋಟಿಕ್ ಅಂತೆಲ್ಲ ಹೇಳಿ ನಾನೇ ಮಾಡಿಬಿಟ್ರೆ ಫೋನ್ ಮಾಡಿ ಹೇಳಿದ್ರೆ ತಂದು ಕೊಟ್ಬಿಡ್ತಾರೆ. ಅದು ನಿಲ್ಲಬೇಕು, ನಾನು ನಿಲ್ಲಿಸ್ತೀನಿ ಇವತ್ತಿಂದ. ತಾವು ಬೇರೆಯವರೆಲ್ಲ ನಿಲ್ಲಿಸೋ ಥರ ಮಾಡಿ ದಯವಿಟ್ಟು. ಈ ಫಾರ್ಮಸಿನಲ್ಲಿ ಯಾವ ಕಾರಣಕ್ಕೂ ಪ್ರಿಸ್ಕ್ರಿಪ್ಷನ್ ಇಲ್ಲದೆ ಕೊಡೋದು, ಮತ್ತು ಸುಮ್ಮನೆ ನಡ್ಕೊಂಬಂದು ಕೆಮ್ಮು ಇದ್ದವನಿಗೆ ಏನೋ ತೆಗೆದುಕೊಟ್ಟಿದ್ದಾರೆ ಮಾತ್ರೆ, ಅದೆಲ್ಲ ನಿಲ್ಲಬೇಕು ಅಂತ ಹೇಳುವಂಥ ಮನವರಿಕೆಯನ್ನು ಮಾಡಿ. ಮೂರನೇದಾಗಿ ಭಾಳ ಮುಖ್ಯವಾಗಿ ಯಾರು ಈ ರೋಗಿಗಳು ಅಂತ ಹೇಳೋದು ಅಥವಾ ಯಾರು ಅನಾರೋಗ್ಯದಿಂದ ಬಳಲ್ತಾ ಇರ್ತಾರೋ ಅವ್ರಿಗೆ ನೀವು ತಕ್ಷಣ ಗುಣಮುಖರಾಗಬೇಕು ಅಂತೇಳಿ ಸಿಕ್ಕಿದ್ದ ಆಂಟಿಬಯೋಟಿಕ್ ತಗೊಳ್ಬಾರ್ದು ಅಂತ ಹೇಳುವಂಥದ್ದನ್ನು ಕೂಡ ತಿಳಿಸುವಂಥ ಕೆಲಸ ಮಾಡಬೇಕು. So health centres, pharmacy, patient, ಇದು ಒಂದು ಸ್ವಲ್ಪ ಸರಳವಾದಂಥ ವರ್ಟಿಕಲ್ ಆಗಿ ಡ್ರಾ ಮಾಡಬೇಕಂದ್ರೆ ಇದು ಇದೆ. ಈ ಮೂರು ಹಂತದಲ್ಲಿ ನಾವು ಹೋಗಿ ಅವ್ರಿಗೆ ತಿಳುವಳಿಕೆಯನ್ನು ಕೊಡುವಂಥ ಕೆಲಸವನ್ನು ಮಾಡೋಣ. ಈಗಾಗಲೇ ಹೇಳಿದಾಗೆ ನಾನು ನನ್ನ ಪ್ರಯತ್ನವನ್ನು ಮಾಡ್ತೀನಿ, ತಾವೆಲ್ಲ ಕೂಡ ಕೈ ಜೋಡಿಸಿ ಇದನ್ನು ಯಶಸ್ಸುಗೊಳಿಸಿ ಅಂತೇಳಿ ಎಲ್ಲರಿಗೂ ವಂದಿಸಿ ಕಾರ್ಯಕ್ರಮವನ್ನು ಆ ಕಡೆ ಈ ಕಡೆ ಮಾಡಲಿ. ಉದ್ದೇಶ ಈ ಕಾರ್ಯಕ್ರಮದ ಏನಂತ ಹೇಳಿದ್ರೆ, ನನಗೂ ಕೂಡ ಬಹಳಷ್ಟು ಏನಿದು ಅರ್ಥ ಆಗುವಂಥ ವಿಚಾರನೇ, ಆದರೆ ಬಹಳ ಸರಳವಾಗಿ ಹೇಳ್ಬೇಕಂತ ನಾವು ಪದೇ ಪದೇ ಈ ಮಾತ್ರೆಗಳ ಮತ್ತು ಮೆಡಿಕೇಶನ್ನ ದುರುಪಯೋಗ ಏನಾಗಿದೆ, ಅದರಿಂದ ಆಗುವಂಥ ಹಾನಿಗಳು, ಅದರಲ್ಲೂ ಹೆಚ್ಚಾಗಿ antibiotics. Antibiotics is one of the greatest inventions of mankind ಅಂತ ಎಲ್ಲ ಬಹಳಷ್ಟು ಹೆಚ್ಚು ಜೀವವನ್ನು ಉಳಿಸಿರುವಂಥದ್ದು ಯಾವ್ದಾದ್ರು ಇದ್ರೆ ಅದು ಆಂಟಿಬಯೋಟಿಕ್. ಆದರೆ ಅದರ ಹೆಚ್ಚು ಬಳಕೆಯಿಂದ, ಅದರ ದುರ್ಬಳಕೆಯಿಂದ ಆಗುವಂಥ ಹಾನಿ ಅದರಿಂದ ಆಗುವಂಥ ಲಾಭಕ್ಕಿಂತ ಹೆಚ್ಚಾಗಿದೆ ಅಂತ ಹೇಳಿ ಇವರೆಲ್ಲ ಕೂಡ ವೈದ್ಯರು ಪರಿಗಣಿಸಿ ಅದನ್ನ ಮನದಟ್ಟು ಮಾಡಬೇಕು ಅಂತ ಹೇಳುವಂಥ ಒಂದು ಕಾರ್ಯಕ್ರಮ. ಅದಕ್ಕೆ ಮುಖ್ಯ ಪಾತ್ರದಾರರು ತಾವು ಎಲ್ಲ ಇಲ್ಲಿ ಬಂದಿರುವಂಥ ತಾವು ಆಶಾ ಕಾರ್ಯಕರ್ತರು ತಮ್ಮ ಕೈಯಲ್ಲಿದೆ ಮಾಹಿತಿಯನ್ನ ಅವ್ರು ಕೊಡ್ತಾರೆ. ಅಷ್ಟು ಸರಳವಾಗಿ ತಮ್ಗೆ ಅರ್ಥ ಆಗುವಂಥದ್ದು ಅಲ್ಲ, ಇದು ನನಗೂ ಅರ್ಥ ಆಗುವಂಥದ್ದಲ್ಲ, ಆದರೆ ಅದನ್ನ ತಿಳ್ಕೊಳ್ಳೋದು ತಿಳ್ಕೋಬೇಕು, ಬಹಳ ದೊಡ್ಡ ಜವಾಬ್ದಾರಿ. ಅವ್ರು ಕೊಡುವಂಥ ಎಲ್ಲ ಮಾಹಿತಿಯನ್ನ ದಯವಿಟ್ಟು ಮನೆಯಲ್ಲಿ ಸಮಯ ಸಿಕ್ಕಿದಾಗ ಓದಿ ಅದನ್ನ ಅರ್ಥ ಮಾಡ್ಕೊಳ್ಳಿ. ಯಾಕಂದ್ರೆ ನೀವು ಅರ್ಥ ಮಾಡ್ಕೊಂಡ್ರೆ ಮಾತ್ರ ಇನ್ನೊಬ್ಬರಿಗೆ ಅದನ್ನ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಬಹಳ ಮುಖ್ಯ ಇದು, ನೀವು ಬಹಳ ಮಾಡುವಂಥ ದೊಡ್ಡ ಸೇವೆ ಅದು. ಇವತ್ತು ಕ್ಯಾನ್ಸರ್ಗಿಂತ ದೊಡ್ಡ ಜೀವವನ್ನ ತಗೊಳ್ಳುವಂತ ಒಂದು ವಿಚಾರ ಇತ್ತು, bigger bigger killer than cancer. ಅದರಿಂದ ಇದ್ರ ಬಗ್ಗೆ ನಾವು ಗಮನ ಹರಿಸ್ಬೇಕು. ಇದು ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ ಎಲ್ಲರಿಗೂ ಕೂಡ ಸಮಸ್ಯೆ ಇರುವಂತಹ ವಿಚಾರ.
ಯಾವುದೇ ಒಂದು ಭಾಗದಲ್ಲಿ ಪದೇ ಪದೇ ಒಂದೇ ಆಂಟಿಬಯೋಟಿಕ್ನ ಉಪಯೋಗಿಸೋದು, ನಾನು ತಿಳಿದ ಹಾಗೆ ಡಾಕ್ಟರ್ ನಾನು ಹೇಳೋದು ತಪ್ಪಾದರೆ ಸರಿಪಡಿಸಿ, ಉಪಯೋಗಿಸೋದ್ರಿಂದ ನಾವು ಅದಕ್ಕೆ ರೆಸಿಸ್ಟೆನ್ಸ್ನ ಡೆವಲಪ್ ಮಾಡ್ತೀವಿ. ಅಂದರೆ ಮತ್ತೆ ಅದು ಅದು ವರ್ಕ್ ಆಗೋದಿಲ್ಲ ನಮಗೆ. ಸೊ ಇದು ಸಮಯ ಬಂದಾಗ ಯಾವಾಗ ನಮ್ಗೆ ಅತಿ ಹೆಚ್ಚು ಆಂಟಿಬಯೋಟಿಕ್ನ ಅವಶ್ಯಕತೆ ಇರ್ತದೆ, ನಮ್ಮ ಮೇಲೆ ಕೆಲಸ ಮಾಡದೇ ಇರುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿರ್ತದೆ. ಅದರಿಂದ ಯಾರು ಕೂಡ ನಮ್ಮನ್ನು ಬಚಾಯಿಸ್ಲಿಕ್ಕೆ ಸಾಧ್ಯ ಆಗಲ್ಲ. ಅದಾಗಲಿಕ್ಕೆ ನಾವೇ ಕಾರಣಕರ್ತರು ಇವತ್ತಿನ ಪರಿಸ್ಥಿತಿ. ಅದಲ್ಲದೆ ಬಹಳ ಬಹಳ ಒಂದು ಆಶ್ಚರ್ಯದ ವಿಚಾರ ನನಗೆ ಏನು ಅಂತ ಹೇಳಿದ್ರೆ, ಈ ರೆಸಿಸ್ಟೆನ್ಸ್ ಏನಿದೆ ಮೆಡಿಸನ್ಗೆ ಅಥವಾ ಆಂಟಿಬಯೋಟಿಕ್ಸ್ಗೆ, ಇದು ಪ್ರಾಣಿಗಳಿಂದ ಕೂಡ ಬರುತ್ತೆ. ಅಂದರೆ ಕೋಳಿ, ಇವತ್ತು ಕೋಳಿಗೆ ನಾವು ಆಹಾರ ಕೊಡ್ತೀವಲ್ಲ, ಆ ಆಹಾರದಲ್ಲಿ ಹಾರ್ಮೋನ್ಸ್ ಇದೆ. ಯಾಕಂದರೆ ಬೇಗ ದೊಡ್ಡದಾಗಬೇಕು, ಮಾರಬೇಕು. ಐದು ಕೆ ಜಿ ಕೋಳಿ ಎಂಟು ಕೆ ಜಿ ಆದರೆ ಮೂರು ಕೆ ಜಿ ದುಡ್ಡು ಜಾಸ್ತಿ ಆಗುತ್ತೆ, ತಿನ್ನಲಿಕ್ಕೂ ಜಾಸ್ತಿ ಸಿಗುತ್ತೆ ಅಂತ ನಾವು ಹೆಚ್ಚು ಅದರ ನೈಸರ್ಗಿಕವಾದಂಥ ಆಹಾರವನ್ನು ಬಿಟ್ಟು ನಾವೇ ಆಹಾರ ಕೊಡ್ತಾ ಇದ್ವಿ. ಅದರಲ್ಲಿ ಹಾರ್ಮೋನಲ್ ಚೇಂಜಸ್ ಇರ್ತದೆ, ಅದರಿಂದ ಅದು ಬೆಳೀತಾ ಜಾಸ್ತಿ ಆಗುತ್ತೆ. ಅದರಿಂದ ಕೂಡ ಅದು ನಾವು ಅದನ್ನು ಆಹಾರವಾಗಿ ತಿನ್ನೋದ್ರಿಂದ ಆ ಕೋಳಿನ ಮತ್ತು ಬೇರೆ ಬೇರೆ ನೀರಿನ ಮುಖಾಂತರ, ಯಾಕಂದರೆ ನೀರಿಂದ ಹರಿದು ಬರ್ತದೆ ಇವೆಲ್ಲ, ಮತ್ತು ಅದಕ್ಕೆ ನಾವು ಹತ್ತಿರದ ಸಂಪರ್ಕ ಇರೋದ್ರ ಮುಖಾಂತರ ಆ ಕೆಲವು ಆಂಟಿಬಯೋಟಿಕ್ಸ್ಗೆ ಮೈಕ್ರೋಬ್ಸ್ಗೆ ನಾವು ರೆಸಿಸ್ಟೆನ್ಸ್ನ ಬಿಲ್ಡ್ ಮಾಡ್ತೀವಿ. ಅದು ಕೂಡ ಹಾನಿಕಾರಕ. ಬರೀ ನಾವು ಮಾತ್ರ ಅಲ್ಲ, ಇದೆಲ್ಲವೂ ಕೂಡ ಕಾರಣ ಆಗ್ತದೆ. ಮತ್ತೆ ಡೈರಿ, ಹಸುಗಳು ಹಸುಗಳು ಹೆಚ್ಚು ಹಾಲು ಕೊಡಲಿ, ಹಸುಗಳು ಜಾಸ್ತಿ ಕಾಲ ಬದುಕಲಿ, ಇದಕ್ಕೆಲ್ಲವೂ ಕೂಡ ಇವತ್ತು ನಾವು ಉಪಯೋಗಿಸ್ತಾ ಇರುವಂಥ ಔಷಧಿಗಳೇನಿದೆ ಅದು ತಿರುಗಿ ಇವತ್ತು ನಮಗೆ ತೊಂದರೆ ಕೊಡುವಂಥ ಪರಿಸ್ಥಿತಿ ನಿರ್ಮಾಣ. ಇದರ ಅವತ್ತು ನಾವ್ಯಾರು ತಿಳ್ಕೊಳ್ಳಿಲ್ಲ, ಆದರೆ ಇವತ್ತು ತಿಳ್ಕೊಳ್ಳುವಂಥ ಅನಿವಾರ್ಯತೆ ಇದೆ. ಯಾಕಂದ್ರೆ ಇದು ನಮ್ಮ ಜೀವಕ್ಕೆ ಇವತ್ತು ಹಾನಿಯಾಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದನ್ನ ಯಾರು ಗುರುತಿಸೋದಿಲ್ಲ, ಯಾಕಂದ್ರೆ ಮೇಲ್ನೋಟ ಕಾಣೋದೇ ಇಲ್ಲ. ಇವತ್ತು ಸಣ್ಣ ಮಕ್ಕಳು ಕ್ಯಾನ್ಸರ್ ಇಂದ ಬಳಲ್ತಾ ಇದ್ದಾರೆ, ಕ್ಯಾನ್ಸರ್ ಇಂದ ತಮ್ಮ ಜೀವವನ್ನು ಕಳ್ಕೊಳ್ತಾ ಇದ್ದಾರೆ. ಕಳ್ಕೊಂಡಾಗ ನಾವು ಹತ್ತು ಹತ್ತು ಬರ್ತೀವಿ ಈ ಕಡೆ ಸೈಡ್, ವಿಷಾದವನ್ನು ವ್ಯಕ್ತಪಡಿಸ್ತೀವಿ, ಸಂತಾಪ ಸೂಚಿಸ್ತೀವಿ. ಆದ್ರೆ ಒಂದು ಎರಡು ವರ್ಷದ ಮಗುಗೆ, ಮೂರು ವರ್ಷದ ಮಗುಗೆ ಕ್ಯಾನ್ಸರ್ ಆಗ್ಲಿಕ್ಕೆ ಕಾರಣ ಏನು ಅಂತ ಹೇಳಿ ಹುಡ್ಕೋದಿದೆಯಲ್ಲ, ಆ ಕೆಲಸವನ್ನು ವೈದ್ಯರು ಮಾಡಿದ್ದಾರೆ.
ನಾನು ನಿಮ್ಮ ಜಗದೀಶ್, Kodagu Dwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.